ನಾ ದೂರಿಂದ ಬರುವಾಗ ನಿಮ್ಮ ಬಗ್ಗೆ ತಪ್ಪು ತಿಳ್ಕೊಂಡ್ಬಿಟ್ಟೆ.
ಏನಮ್ಮ?
ಹೊಡೆಯುವುದಕ್ಕೆ ನೀವೇ ಪ್ರಚೋದಕರು ಅಂತ ಮಾಡ್ಕೊಂಡ್ಬಿಟ್ಟೆ.
ಯಾಕೆ
ಈಗ ಗೊತ್ತಾಯ್ತು ನೀವು ಎಷ್ಟು ಒಳ್ಳೆಯವರು ಅಂತ.
ಹೊಡೆದದ್ರಿಂದ ಹಣ ಬರ್ತದ?
ಎಂತ ಗುಣಾತಿ
ಹೊಡೆದದ್ರಿಂದ ಹಣ ಬರುದಿಲ್ಲ, ಹೋದಲ್ಲಿ ಹೊಡೀತಿದ್ದೆ ನಾನು.
ಛೀ, ನಿಮ್ಮ
ಅವ್ರು ಸಾಯ್ಲಿ, ಅವರು ಮತ್ತೆ ಮಾತಾಡ್ಸ್ಬೇಡಿ, ಏನಾದ್ರು ಹೇಳಿದ್ರು ಹೇಳಿದ್ರು ಅವ್ರು. ಒಟ್ಟಿಗೆ ಹೆದರಿಕೆ ಮಾತು ಮಾತು ಅವ್ರು ಮಾತಾಡಿದ್ರೆ ನಂಗೆ ಒಂದೊಂದ್ಸಲ ಕೈ ಕಾಲು ನಡುತ್ತದೆ ಮಾತು ಅಂತ ಮಾತುಗಾರರು ಅವರು.
ಅಮ್ಮ, ಇಂಥ ಒಳ್ಳೆಯ ಅಧಿಕಾರಿಗಳು ಎಷ್ಟು ಜನ ಸಿಗ್ತಾರೆ?
ಒಟ್ಟಿಗೆ ಕರ್ಕೊಂಬಂದಿದ್ದು ಹೌದಮ್ಮ.
ಇಲ್ಲ ಅಮ್ಮ, ಎಷ್ಟು ಒಳ್ಳೆಯ ಅಧಿಕಾರಿ ದೇವರಂತ ಮನುಷ್ಯರು.
ಎಂತ ಮಾಡ
ನಿಮಗೇನಾರು ಮಾಡಿದ್ರ ಅವರು?
ಇವ್ರು ಏನ್ ಮಾಡ್ಲಿಲ್ಲ, ಅವ್ರಿಗೆ ಹಿಡ್ಕೊ ಕೂತಿದ್ರಲ್ಲ, ಇವ್ರ ಕಿವಿ ಒಂದೇ ಹಾಕೊಂಡ್ರಂತೆ.
ಏನಾರು ಹೇಳಿದ್ರ?
ಕಿವಿ ನಂದು ಮಾರಾಯ, ನಂಗೊಂದು ಎಳ್ಕೊಳ್ಳುವ ಸ್ವಾತಂತ್ರ್ಯ ಕಿವಿ ಇಲ್ವಾ? ಹಾ,
ನೀವು ಎಳ್ಕೊಳ್ಳೋದು ಬೇರೆ, ಬೇಕಾದ್ರೆ ಕತ್ತರಿಸ್ಕೊಳ್ಳಿ,
ಬ್ಯಾಕ್ ಮಾತಾಡ.
ನಿಮ್ಮದು ಅದು.
ಹಾ, ಕತ್ತರಿಸ್ತೆ ಈಗ ಮತ್ತೆ. ಹಾ
ತಾವು ಅಧಿಕಾರಿಗಳಿದ್ದೀರಿ,
ಹಾ, ಹೌದಮ್ಮ, ನಾವು ಆಸ್ಥಾನದಿಂದ ಬಂದವರು.
ಬಾರ್ಕೂರಿನವರಲ್ವೇ?
ನಾವು ತಿಮ್ಮಣ್ಣ ತಿಮ್ಮಣ್ಣ ನಾನೇ.
ಪ್ರೀತಿ ತಿಮ್ಮಣ್ಣರಾಯರು. ನಮಸ್ಕಾರ ಸ್ವಾಮಿ.
ನಮಸ್ಕಾರ ನಮಸ್ಕಾರ.
ಯಾಕವರಿಗೆ ಹೊಡಿಲಿಕ್ಕೆ ಅವ್ರು ಮುಂದಾಗ್ತಾರೆ?
ಅದೇ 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 ಅವರು ಸ್ವಲ್ಪ ಹುಡುಗಾಟಿಕೆ ಹುಡುಗರು.
ಏನು ಕರ
ಹಾ, ನೆಲದ ಕರ ಸಂಗ್ರಹಕ್ಕಂತ ಬಂದದ್ದು.
ಸರಿ ಉಂಟು, ಕೇಳಬೇಕು ನೀವು, ನ್ಯಾಯ ಉಂಟು ಕೇಳುವಲ್ಲಿ.
ಹಾ, ಅಲ್ಲ, ಹಾ ಹಾ
ಅಧಿಕಾರಿಗಳಾಗಿ ಅದನ್ನು ಪಡೆಯುವುದು ನ್ಯಾಯ ಉಂಟು.
ಹಾ ಅಲ್ವಾ?
ಮತ್ತೆ
ಹಾ, ತಿಳ್ಕಳ ತಿಳ್ಕಳ ನೋಡು, ನಾನು ಮತ್ತೇನಿಲ್ಲ.
ಆದ್ರೆ ಕಿವಿ ಮಾತ್ರ ಮುಟ್ಟುದು ಬೇಡ.
ಸ್ವಾಮಿ, ನೀವು ಪಡೆಯುವುದು ನ್ಯಾಯ ಉಂಟು, ನೀವು ಇಲ್ಲ ಅಂತ ಹೇಳಿ ಸರಿ ಉಂಟು.
ಹಾ ಹಾ ಹಾ,
ನಮ್ಮ ಹತ್ರ ಇಲ್ಲ ಅಮ್ಮ.
ಇದು ಪಾಲಾಕ್ಲಿಕ್ಕೆ ಮಂಗ ಬಂದಾಗ ಎರಡು ನ್ಯಾಯದಲ್ಲಿ.
ಕಾರಣ ಇಷ್ಟೇ ಸ್ವಾಮಿ.
ಇದು ನಿಂದು ಸರಿ, ಅವ್ರದ್ದು ಸರಿ. ನಮ್ಮಲ್ಲೊಬ್ಬ ಪಾಪ ಹಾಗೆ ಮಾಡಿದ್ದವ, ಪಾಪ ಹಿಂದುಳಿದವ ಪಾಪ.
ಹ್ಮ್ ಹ್ಮ್
ಅದು ಚೇಚಡ್ರ ಹೇಳಿದ್ ಸರಿ ಉಂಟರು, ಕಾಂಬೇಡ್ರ ಹೇಳಿದ್ದು ಸರಿ ಉಂಟು, ನ್ಯಾಯಸ್ಥಾನದಲ್ಲಿ ಸರ್ವನಾಶ ಹಾಗೆ ಆಯ್ತು ಇದು.
ನೋಡಿ, ಹೀಗೆ ಹೇಳುವರಿಗೆ ಕಾರಣ ಉಂಟು.
ಹಾ
ಆಸ್ಥಾನದ ವತಿಯಿಂದ ಬಂದಿದ್ದ ಕಾರಣಕ್ಕಾಗಿ ನೀವು ಕೇಳುವುದು ಸರಿ ಇದ್ದರು ಕೊಡುವ ಸ್ಥಿತಿಗತಿ ನಮಗಿಲ್ಲ.
ಹಾ, ಅಂದರೆ
ಬರಗಾಲ ಹೆಚ್ಚುಂಟು ಸ್ವಾಮಿ.
ಹೌದು,
ಸ್ವಲ್ಪ ಕೃಷಿಕರ ಬಗ್ಗೆ ಯೋಚನೆ ಮಾಡಿ ನೀವು.
ಕೃಷಿಕರ ಬಗ್ಗೆ ವಿಚಾರ ಮಾಡಿ.
ಹೌದು, ಸ್ವಲ್ಪ ಮಾನವೀಯತೆ ತೋರಿಸಿ ನೀವು.
ಹಾ, ಹೌದೌದು.
ಯಾಕೆ ನಿಮ್ಮ ಕಣ್ಣಲ್ಲಿ ನೀರಿಲ್ಲ?
ನನ್ನ ಕಣ್ಣಲ್ಲಿ ನೀರು ಉಂಟಮ್ಮ,
ಮತ್ತೆ ಕನಿಕರ ಇಲ್ಲ ಮತ್ತವರ ಬಗ್ಗೆ?
ಅದು ಒಳಗುಂಟು.
ನೋಡಿ ಅವರ ಅವಸ್ಥೆಯನ್ನ.
ಏನಾಗಿದೆ?
ಪಾಪ, ಬೆಳೆ ಇಲ್ಲ, ಹೊಟ್ಟೆಗೆ ಹಿಟ್ಟಿಲ್ಲದ ಮೇಲೆ ಮತ್ತೆ ಕರ ಕೊಡುವುದು ಎಲ್ಲಿಂದ ನಾವು?
ಹಾ, ಅಷ್ಟು ದರಿದ್ರ ಬಂತ,
ಬರಗಾಲ ಅಷ್ಟು ಬಂತು.
ಬರಗಾಲದಿಂದ ದಾರಿದ್ರ.
ಹಾ,
ಎರಡು ಇವರೇ ಹೇಳುದಾ?
ಏನ
ನಾನ್ ತೆಗೆದು ಕೊಟ್ಟದನ್ನ ನೀವು ಕೇಳೋದು ಸರಿ ಅಂತ ಹೇಳಿದವ್ರೆ. ಈಗ ಕರ ಕೊಡುದೆ
ನಿಂಗೆ ಇಷ್ಟೊತ್ತಿನ ಮೇಲೆ ಎಚ್ಚರ ಆಯ್ತಾ ಮಾರಾಯ? ಅದು ಹೇಳು, ಒಂದು ಗಳಿಗೆ ಆಯ್ತು, ಇವು ಸತ್ತೋಗ್ಲಿ ಮಾರ. ನೀನು ಮತ್ತೆ ಹಿಂದೆ ಹೋಗ್ಬೇಕಾ ಆ ವಿಷಯಕ್ಕೆ? ಹಾಗಷ್ಟೇ ಮಾತಾಡೋ ಚಪ್ಪಳ ಇದ್ರೆ ಹಾಗೆ ಮಾತಾಡ್ತಾ ಇರ್ಬೇಕು. ಎಲ್ಲ ಪ್ರಸಂಗ ಮುಂದೋಗಾಯ್ತಾ?
ನೀನು ಈಗ ಅಲ್ಲ, ಇವು ಸಾಯಲಿಕ್ಕೆ ಇವ ಅಲ್ಲಿ ರತಿ ಕಲ್ಯಾಣ ಬಂದ ಮೇಲೆ ಹಿಂದಿನ ಪ್ರಸಂಗ ಬಂದಿದೆ.
ನಿಮಗಿನ್ನೂ ವಿಷಯ ನೆನಪು.
ಮಾತಾಡಬೇಡ. ಹಾ, ನಮ್ಮ ಗ್ರಹಚಾರ. ಹಾ, ಜೋರು ಮಾಡ್ರೆ ನಾಳಿಂದ ಇದ್ದವರು ಸಿಕ್ಕುದಿಲ್ಲ ನಮ್ಗೆ. ಹಾ,
ಅತಿವೃಷ್ಟಿಯಾದರೂ ಕಷ್ಟ, ಅನಾವೃಷ್ಟಿಯಾದರೂ ಕಷ್ಟ, ಸಮವೃಷ್ಟಿಯಾದರೆ ಮಾತ್ರ ಸಮಾಧಾನ.
ಆಗಿದೆ. ಕಷ್ಟ ಅಲ್ವಾ?
ನಮ್ಮಲ್ಲಿ ಅದಿಲ್ಲ. ಈಗ ಸುತ್ತಲೂ ಬರಗಾಲವೇ ತಾಂಡವಾಡುತ್ತಿರುವ ಕಾಲಕ್ಕೆ ಕರ ಕೊಡಬೇಕು ಅಂದ್ರೆ ಎಲ್ಲಿಂದ ಕೊಡುವುದು ನಾವು ಹೇಳಿ?
ಆಗ್ಲಿಲ್ಲ. ಹಾ, ರೈತರ ಬಗ್ಗೆ ಭಯಂಕರ ಮನವಿ.
ಹೌದು.
ಹಾ ಹಾ,
ಹಾಗಾದ್ರೆ ರೈತರ ಬಗ್ಗೆ ನಿಮಗೆ ಕನಿಕರ ಇಲ್ವೇ?
ಉಂಟ.
ಅಯ್ಯೋ, ದೇಶದ ಬೆನ್ನೆಲುಬು.
ರೈತರು ಅಂತ ಹೇಳಿದ್ರೆ ನಾವೇ ಹೇಳ್ತೇವೆ.
ಹೌದು, ಮಣ್ಣಿನ ಮಕ್ಕಳು ನೀವೆಲ್ಲ.
ಹೌದು, ನಿಜವಾಗಿ ಮಣ್ಣಿನ ಮಕ್ಕಳವರೇ.
ವೇದಿಕೆ ಮೇಲೆ ನಿಮ್ಮಂತ ಅಧಿಕಾರಿಗಳು ಆಡೋ ಮಾತು ಕೇಳಬೇಕು.
ಭಾಷಣ ಮಾಡ್ತೇವೆ ನಾವು. ಹೌದು,
ರೈತರಿಲ್ಲದೆ ಬದುಕಿಲ್ಲ, ರೈತರಿಲ್ಲದೆ ದೇಶ ಇಲ್ಲ ಎಂಬುದಾಗಿ ಹೇಳ್ತೀರಿ.
ರೈತರನ್ನೇ ಉಸಿರು, ನಮ್ಮ ಹಸಿರು ಎಲ್ಲ ಅಂತ.
ಎಲ್ಲ ಹೇಳ್ತೀರಿ.
ಹೌದು,
ರೈತರೇ ಬೆನ್ನೆಲುಬು ಅಂತ ಮುಂದೆ ಹೇಳ್ತೀರಿ, ಹಿಂದಿನಿಂದ ರೈತರ ಬೆನ್ನೆಲುಬು ಮುರಿತೀರಿ ನೀವು.
ಹಿಂದೆ ಯಾರ ಅದು ಅವ್ರ ಹಣೆ ಬರ, ಅವರೇ ಮುರುಕೊಂಡ್ರೆ ನಾವೆಂತ ಮಾಡೋದು ಈಗ?
ಅವರಂತಲ್ಲ ನೋಡಿ, ಬೆಲೆ ಇಲ್ಲ ಅಂತ ಆದ್ಮೇಲೆ ಮತ್ತೆ ನೆಲದರಿಗೆ ಕೊಡೋದು ಹೇಗೆ?
ಹಾ ಹಾ, ಕೊಡ್ಲಿಕ್ಕೆ ಗತಿ ಇಲ್ಲ.
ನೀವು ಒತ್ತಡ ಮಾಡಿದ್ರೆ
ನಾವು ಒತ್ತಡ ಮಾಡುವುದು ಅನಿವಾರ್ಯ.
ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾರೆ.
ಅಲ್ಲಿಗೆ ನಾವು ಬರ್ತೇವೆ.
ಬಂದು ಏನು ಮಾಡ್ತೀರಿ?
5 ಲಕ್ಷ ಘೋಷಣೆ
ಘೋಷಣೆ ಮಾಡಿ ಕೊಡ್ತೀರಾ?
ಕೊಡ್ಲಿಕ್ಕೆ ನಮ್ಮದೇ ಪರಿಸ್ಥಿತಿ ಗಂಭೀರ. ನೀವು ಎಂತ ಕೊಡ್ತೀರಾ ಕೇಳಿದ್ರೆ ಈ ಬರಗಾಲ ನಿಮ್ಗಷ್ಟೇ ಬಡೀತದ, ನಮಗೂ ಬಡೀತಿಲ್ವಾ?
ಆಮೇಲೆ
ಒಂದೊಂದು ಯೋಜನೆ ಹಾಕೊಂಡು ನಾವು ಯಾವ ಬದಿ ಹೋಗುದು ಅಂತ ನಮಗೆ ಗೊತ್ತಿಲ್ಲ. ಆ ಪರಿಸ್ಥಿತಿಲಿ ನಾವಿದ್ದೇವೆ. ಅಂಥದ್ರಲ್ಲಿ ನೀವು ಕೊಡ್ತೀರಾ ಕೇಳಿದ್ರೆ ರೈತರೆಲ್ಲ ಸಾರ್ವತ್ರಿಕವಾಗಿ ಯಾವ ಕ್ಷೋಭೆ ಬಂದರೂ ಬರಲಿ ಹೇಳುವ ಪರಿಸ್ಥಿತಿಲಿ ನಾವಿದ್ದೇವೆ ಈಗ.
ಹಾಗಾದ್ರೆ ಎಲ್ಲ ಕ್ಷೋಭೆ ಬರಲಿ ಅಂತ ಹೇಳ್ತೀರಿ, ನೀವು ಮನೆ ಮೇಲೆ ಮನೆ ಕಟ್ತೀರಿ.
ಹಾ, ನಮ್ದದು ಇದೆಲ್ಲ ಮೊದಲೇ ಮಾಡ್ಕೊಂಡದ್ದು, ಈಗಿಂದ ಯಾವುದು ಅಲ್ಲ. ನಾವು ನಮ್ಮ ಪರಂಪರಾಗತವಾಗಿ ನಮಗೆ ಅನುಕೂಲ ಉಂಟು.
ಇನ್ನಾಯ್ತು, 5 ಲಕ್ಷ ಘೋಷಣೆ ಮಾಡಿದ್ದೀರಿ ಅಂತ ಆಯ್ತು.
ಹಾ,
ಆ ಮಗು ನನ್ನಪ್ಪ ಸತ್ತಾಗ ನೀವು 5 ಲಕ್ಷ ಘೋಷಣೆ ಮಾಡಿದ್ರಿ ಕೊಡಿ ಅಂತ ಕೇಳಲಿಕ್ಕೆ ಹೋದರೆ ನಿಮ್ಮಂಥವ್ರು ದಾರಿಲಿರ್ತೀರಿ.
ಹ್ಮ್ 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 ಹೋಗುವಾಗ ಅಲ್ಲಿಗೆ.
ನನಗೆ ಹೋಗುವಾಗ ಒಳಗೆ ಹೋಗ್ಲಿಕ್ಕೆ ಬಿಡುವುದಿಲ್ಲ.
ಹಾ,
ನನಗೆ ಎಷ್ಟು ಕೊಡ್ತಾ ಇದು ಬಂದರೆ ನನಗೆ 2 ಕೊಟ್ಟರೆ ನಿಂಗೆ 3 ಅಂತ ಹೇಳ್ತೀರಿ ನೀವು. ಒಂದೊಂದು ಬಾಗಿಲಿ 3 3 ಕೊಡ್ತಾ ಹೋಗ್ಬೇಕು. ಆಮೇಲೆ ನೀವು ಮನೆ ತಂದು ಕೊಡ್ಬೇಕೆ ಬಿಟ್ಟರೆ ಅಲ್ಲಿ ಕೊಡೋದು ಏನೂ ಇರುವುದಿಲ್ಲ.
ಅಲ್ಲ, ಕೊಡುವುದೇ ಐದಾದ್ರೆ ಮೂರು ಮೂರು ಕೊಟ್ಟರೆ ಮತ್ತೆ ಎಂತ ಉಳಿಯುದು?
ಎಂತ ಉಳಿತದೆ?
ವಿಷಯ ನೀವು ಹೇಳಿದ್ದು ಹೌದು.
ಈ ಸ್ಥಿತಿ ಇರ್ತದೆ.
ಹಾ, ರೈತಂದು.
ಹೌದು.
ಹಾ ಹಾ,
ಹಾಗಾಗಿ ಬೆಳೆದ ಬೆಳೆಗೆ ಸರಿಯಾದ ಬೆಲೆ ಸಿಗುವುದಿಲ್ಲ, ಇಲ್ಲವೇ ಇಲ್ಲ.
ಸಿಗುವುದಿಲ್ಲ, ಬೆಂಬಲ ಬೆಲೆ ಇಲ್ಲ. ಹಾ ಹಾ ಹಾ,
ಜೊತೆಯಲ್ಲಿ ಹಾಗೆ ಬೆಲೆ ಇಲ್ಲವೇ, ನಾವು ಪಡೆಯುವುದಕ್ಕೋದಾಗ ತುಂಬ ಬೆಲೆ.
ಕೊಡಬೇಕಾಗ್ತದೆ.
ಹೌದು ಹೌದು.
ಅದು ಆ ಮಧ್ಯವರ್ತಿಗಳು. ಹೌದು, ಎಂತ ಮಾಡಲಿಕ್ಕಿಲ್ಲ.
ಹಾಗೆ ಮಧ್ಯವರ್ತಿ ಯಾರು?
ಹಾ, ವ್ಯಾಪಾರ.
ಅಲ್ಲ, ಆ ಮಧ್ಯವರ್ತಿತನವೂ ಈ ಅಧಿಕಾರಿಗಳೇ ಕೆಲವೊಬ್ರು ಇಟ್ಕೊಂಡ್ಬಿಡ್ತಾರೆ.
ಹಾ, ಹ್ಮ್ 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 ಹಾ,
ನೋಡಿ, ಕಬ್ಬು ಬೆಳೆಯುವುದು ಯಾರು, ಉತ್ಪಾದನೆ ಮಾಡೋದು ಮತ್ತೊಬ್ಬ.
ಅಲ್ಲ,
ಇಂಥ ಸ್ಥಿತಿ ಇದ್ದ ಕಾರಣಕ್ಕೆ
ನಮ್ಮಲ್ಲಿ ನಮ್ಮ ಸಂಬಳ ಸಿಕ್ಕರೆ ಸಾಕು ನಮಗೆ, ನಮ್ಗೆ ಯಾರ್ದು ಬೇಡ, ಆ ಪ್ರಶ್ನೆ ಬೇರೆ.
ನೋಡಿ, ನೀವು ಒಳ್ಳೆಯವರು.
ಹಾ, ಅಲ್ಲ, ನಾ ಒಳ್ಳೆವಾಗಲೇ ಈಗಿದ್ದೆ.
ಸ್ವಲ್ಪ ಈ ಕಣ್ಣಲ್ಲ ಒಳಗಣ್ಣಂತ ಇರೀಲಿ.
ಹಾ, ಏನು
ಹೌದು,
ನಂದು ಮೊದಲು ಮುಚ್ಚದ್ದೇ ಅದು ಇಲ್ಲ. ನಮ್ದು ಈಗ ಒಳಗಣ್ಣು ಮುಚ್ಚಿ ಹೊರಗಣ್ಣು ಬಿಡೋ ಪರಿಸ್ಥಿತಿ ಇಲ್ಲ. ನೀವು ಏನು ಹೇಳಿದ್ರು ಅಷ್ಟೇ,
ಸ್ವಲ್ಪ ಮಾನವೀಯತೆ ಇರಲಿ.
ಮಾನವೀಯತೆ ಉಂಟು, ನಮಗುಂಟು.
ಎಲ್ಲಿ ಉಂಟು ಅಂತ
ಮಾನವೀಯತೆ ಎಷ್ಟುಂಟು ಗೊತ್ತಾ?
ಎಷ್ಟುಂಟು?
ನಾನು ಕರಿಕರ ತೋರಿಸುವ ನನ್ನಷ್ಟು ಎತ್ತದ ಕೈ ಯಾರೂ ಇಲ್ಲ.
ಹೌದಾ ತಿಮ್ಮಣ್ಣ?
ನಾಳೆ ನೀವು ಗಾಡಿ ಅಡಿಗೆ ಬಿದ್ದರೆ ನನ್ನಷ್ಟು ಕಣ್ಣೀರು ಹಾಕುವವರು ಮತ್ತೆ ಯಾರೂ ಇಲ್ಲ. ಅಷ್ಟು ಮಾನವೀಯತೆ ಉಂಟು.
ಅಮ್ಮ, ನಿಮ್ಮ ಸುದ್ದಿ ಹೇಳಲಿಕ್ಕೆ ಶುರು ಮಾಡಿದ ಅಮ್ಮ.
ಉದಾಹರಣೆ,
ಯಾಕಮ್ಮ ಅಂತ ಮಾತೆಲ್ಲ ಕೇಳುದು ನಾವು?
ಅವ್ರು ಬೇಡ, ನೀನೇ ಬೀಳು. ನೀವು ಗಾಡಿ ಅಡಿ ಬಿದ್ದರೆ ನಾವು ಕಣ್ಣೀರು ಹಾಕ್ತೇವೆ, ಆ ಮಾನವೀಯತೆ ಉಂಟು.
ನನಗೆ ಅರ್ಥ ಆಯ್ತು
ಹಾಗಂತ ಕರ್ತವ್ಯದಲ್ಲಿಲ್ಲ.
ನೋಡಿ.
ಹಾ,
ದೇವರು ಮೆಚ್ಚು ಕೆಲಸ ಮಾಡಿ,
ದೇವರು ನಮ್ಗೆ ಮೆಚ್ಚಿದ. ಈಗ ನೋಡಿ, ದೇವರು ನಮ್ಗಂತ ಅವ್ರಿಗೆ ತಾಪತ್ರೆ ಬಂದಿದೆ, ನಾವೊಂದು ಲೆಕ್ಕದಲ್ಲಿ ವ್ಯವಸ್ಥಿತವಾಗಿದ್ದೇವೆ ಅಂದ್ರೆ ದೇವರು ನಮ್ಮ ಕೈ ಹಿಡ್ದಿದ್ದ, ನಿಮ್ಮದು ಬಿಟ್ಟಿದ್ದ ಅಂತ ಅರ್ಥ.
ಪಾಪ ಬಡವರು ಹೊಟ್ಟೆ ಮೇಲೆ ಹೊಡಿಬೇಡಿ. ಹಾಂ, ಹ್ಞೂ ಹ್ಞೂ ಹೌದು,
ಅದಕ್ಕಾಗಿ ನಾನು ಹೊಣೆ ಅಲ್ಲ,
ನಮಗೆ ತಿಂಗಳಿಗೆ ಬರುವುದಿಲ್ಲ ನೋಡಿ, ಹಂಗ ದೇವ್ರು ಬಿಟ್ಟ.
ದೇವರು ಬಿಟ್ಟೆ, ಅದು ಪ್ರಶ್ನೆ ಬೇರೆ.
ಹ್ಞೂ ಹ್ಞೂ ಹ್ಞೂ
ನಾನುಂಟಲ್ಲ, ಒಂದೇ ಮಾತು ಹೇಳ್ತೇನೆ, ನೀವು ಯಾರು ಮಾತಾಡೋದು ಇಷ್ಟೆಲ್ಲ ನನಗದೇ ಗೊತ್ತಾಗ್ಲಿಲ್ಲ.
ಹಾಂ, ನಾನೀ ಕೊಳದ ಬೈಲಿನವಳೆ, ಚಂದಮ್ಮ ಶೆಟ್ಟಿ ಅಂತ ಹೆಸರು.
ಹೌದಾ? ಓ ಹೋ ಹೋ, ನಿಮ್ಮ ಬಗ್ಗೆ ನಾನು ಕೇಳಿದ್ದೆ.
ಹೌದಾ?
ಈ ಊರಿನವರೆಲ್ಲ ನಿಮ್ಮ ಬಗ್ಗೆ ಬಹಳ ಒಂದು ಅಭಿಮಾನ ಇಟ್ಟುಕೊಂಡಿದ್ರು.
ಎಲ್ಲ ಪ್ರೀತಿಯಿಂದ ಅಮ್ಮ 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 ಅಂತ ಹೇಳುದು.
ಅಮ್ಮ, ನಾನು ಕೇಳಿದ್ದೆ, ನೀವು ಬಂದು ಮಾತಾಡ್ತಾ ಇದ್ರಿ, ಕತೆ ಕೇಳ್ತ ಕೂತ್ರಿ ಇನ್ನು 10 ಮನೆಗೆ ಹೋಗ್ಬೇಕು, ಬರಗಾಲ ನಿಮ್ಮೂರಿಗಷ್ಟೇ ಅಲ್ಲ ಎಲ್ಲ ಕಡೆ ಬಂದಿದೆ.
ಹಾ, ಹ್ಮ್, ಹೌದು. ಹ್ಮ್ ಹ್ಮ್ ಹ್ಮ್
ನಾ ಸತ್ಯ ಹೇಳ್ಬೇಕು ಅಂತ ಆದ್ರೆ ಸಿರಿಯಾರದಿಂದ ನಾವು ಕರ ಎಲ್ಲ ಉಂಟಾ ನೋಡೋದು, ಇದು ಗಂಟು ಕಟ್ಕೊಂಡು ಬಂದದ್ದು, ನಾ ಬಟ್ಟೆ ರಾಶಿ ತಂದದ್ದಲ್ಲ.
ಹ್ಮ್ ಆ ವ್ಯಾಪಾರಕ್ಕೆ ಬಂದಿದ್ದಲ್ಲ ನೀವು.
ಎಲ್ಲ ಸಂಗ್ರಹ ಮಾಡ್ಕೊಂಡು ಬಂದದ್ದು. ಎಲ್ಲ ಕಡೆಯವರು ಕೊಟ್ಟು, ಬನ್ನಡಿಯವ್ರು ಕೊಟ್ಟಿದ್ದಾರೆ, ಸಿರಿಯಾರದವ್ರು ಕೊಟ್ಟಿದ್ದಾರೆ, ಯಾವ ಕಡೆಗೂ ನಾವು ಬೇಡಲಿಲ್ಲ, ಬೇಳೂರ್ದವ್ರದ್ದು ತಗೊಂಡು ಬಂದಿದ್ದೇವೆ.
ಹ್ಮ್
ಅಲ್ಲೆಲ್ಲ ಬರಗಾಲ ಬಂದ್ರು ಕರ ಕೊಟ್ಟಿದ್ದಾರೆ. ನಿಮ್ಮ ಕೊಳಲ ಬೈಲಿಗೆ ಮಾತ್ರ ಬರಗಾಲವಾ?
ಸ್ವಾಮಿ, ಈ ಕೊಳದ ಬಯಲಿನ ಸ್ಥಿತಿ ಅಲ್ಲಿ ಅಂತ ಇಲ್ಲ, ಅರ್ಥ ಮಾಡ್ಕೊಳ್ಳಿ ನೀವು.
ಹಾ, ಏನರ್ಥ?
ಮಳೆಗಾಲದ ಇಡೀ ಶಿರಿಯಾದ ನೀರೆಲ್ಲ ಈ ಕೊಳದ ಬಯಲು ತಗ್ಗು ಪ್ರದೇಶ ಇದು, ಇಲ್ಲೇ ಬಂದು ಶೇಖರಿಸುವುದು.
ಹೌದು ಹೌದು, ಇಲ್ಲಿ ಸಮುದ್ರ ಇದ್ದಾಗಿರ್ತದೆ ಮಳೆಗಾಲ.
ಹೌದು, ಕೆಸರೆಲ್ಲ ತುಂಬಿರ್ತದೆ.
ಹಾ ಹಾ
ಬೇಸಿಗೆಯಲ್ಲಿ ಆ ಕೆಸರೇ ಒಣಗಿ ಹೋಗ್ತದೆ, ನೀರಿರುವುದಿಲ್ಲ ಇಲ್ಲಿ.
ಹಾ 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 ಹಾ.
ಹಾಗಾಗಿ ಬೆಳೆ ಕಷ್ಟ ನೋಡಿ. ಬೆಳೆ ಮೂಲ ಶಿರಿಯಾರದ ಮೇಲ್ಮನೆ
ನೀವು ಮೂಲ ಎಲ್ಲಿ ಇರ್ತೀರಿ? ಹಾ, ಅದೇ ಬಿಟ್ಕೊಂಡು ಇಲ್ಲಿ ಬಂದ್ರಿ ಹೊಂಡ ಜಾಗಕ್ಕೆ.
ನೋಡಿ. ಅದು ಬಿಟ್ಟು ಬಂದಿದ್ದು, ನಮ್ಮನ್ನು ಕಳಿಸಿದ್ದು
ಹಾ ಹಾ, ಇಲ್ಲ ಬಂದ್ಕೊಂಡು ಇವರು ಮುಂದೆ ನಿಮ್ದು ಯಜಮಾನಿಕೆ.
ಯಜಮಾನಿಕೆ ಅಂತಲ್ಲ ನೋಡಿ.
ಹಾ
ಕೊಟ್ಟರು ಉಂಟು, ಕೊಡದೇ ಇದ್ರು ಉಂಟು.
ಹಾ,
ಹೋಗಿ ಮಹಾರಾಜರಿಗೆ ಹೇಳಿ ಇಂತಲ್ಲಿ ಕೊಡ್ಲಿಲ್ಲ ಅಂತೇಳಿ, ನಮ್ಮಲ್ಲಿ ಕೊಡುವುದಕ್ಕಿಲ್ಲ.
ಅಧಿಕಾರಿಗಳಾದ ನಮಗೆ ದಾರಿ ತೋರಿಸುವುದು ಬೇಡ. ನೀವು ಈಗ ಹೇಳ್ತೇನೆ ಕೇಳಿ.
ನಮ್ಮಲ್ಲಿ
ಜನರ ವಹಿಸುವರಿಲ್ಲದೆ, ಜನರ ವಹಿಸುವರಿಲ್ಲದೆ ನೀಡುವುದು ಸರ್ವದ ಜನರಿಗೆ, ನೀಡುವುದು ಸರ್ವದ ಜನರ ಹೇಗೆ? ದರ್ಪಣದ ನಿನ್ನ ಪ್ರಕಟಣೆ
ಏನ್ ಮಾತಾಡ್ತಾ ಇದ್ದೀರಿ ನೀವು?
ಏಯ್!
ಎತ್ಕೊಡೋಣ.
ಎತ್ಕ ಎತ್ಕ. ಪಾಪಿ ಮಗನೇ, ಅವನು ಸತ್ತೋಗ್ಲಿಕ್ಕೆ ನನ್ನ ಹಾಸಿಗೆ ಮಲಗಿದ್ರು ಮಲಗ್ದವ
ನಿಮ್ಮೊಟ್ಟಿಗಿದ್ದವರು ಆದ್ರೂ ಇಟ್ಕೊಂಡಿಲ್ಲ.
ಅವಂತ ಅಪಾಯಕಾರಿ. ಅದಲ್ಲ, ಒಂದು ಮಾತು ನೆನ್ಪಿಟ್ಕೊಳ್ಳಿ, ಇಷ್ಟು ಜನರ ಬಗ್ಗೆ ಬಂದು ನೀವು ಮಾತಾಡ್ತಾ ಇದ್ದೀರಿ, ನಿಮ್ಮ ಹೊಡಿ ಯಜಮಾನಿಕೆ ಬೇಡ, ಅವ್ರ ಹತ್ರ ಇಲ್ಲ, ಇದ್ದದ್ರಲ್ಲಿ ನೀವು ಸ್ವಲ್ಪ ಅನುಕೂಲ ಅಂತ ನಾನು ಕೇಳಿದ್ದೆ.
ಏನು? ಹಾ, ಇಲ್ಲ.
ಒಂದು ಕೆಲಸ ಮಾಡಿ, ಅವ್ರು ಕೊಡಬೇಕಾದ ನೆಲದ ಕರವನ್ನು ನೀವು ಕೊಡಿ.
ಏನು?
ತಡಿಯ ತಡಿಯ,
ಸತ್ಯರ ನೀವು ಹಾಕಿ, ಸತ್ಯರ ನೀವು ಹಾಕಿ.
ಶರ್ತಿರ್ ಹಾಕುದಲ್ಲ, ನಾನೇ ಹಾಕ್ತೇನೆ. ನೀವು ಸತ್ತು ಹೋಗ್ಲಿ, ಶರ್ತಿರಿ ನೀವು ಹಾಕಿ. ಪದ್ಯ ಹೇಳುವವರೇ ಸುಮ್ಮನೆ ಕೂತ್ಕೊಂಡಿದ್ರಿ, ಇವಂದು ಪದ್ಯ.
ಗೊತ್ತಾಗಲ್ಲ ಅಂತ ಹೇಳಿ ನಾ ಪದ್ಯ ಹೇಳೋದು.
ಬರೀವಾ ನಾವು ಸತ್ತೋಗ್ಲಿ, ತೆಗೆಯಲೇ ಇಲ್ಲ, ಹಾಕಿ ಹಾಕಿ ಅಂದ್ರೆ. ಹಾ, ನಾನೊಂದು ಮಾತು ಹೇಳ್ತೇನೆ, ನಿಮಗೆ ಅವ್ರ ಮೇಲೆ ಅಭಿಮಾನ ಇದ್ರೆ ಅವ್ರದ್ದು ನೀವು ಕೊಡ್ಬೇಕು.
ಹೇಳಿ.
ಹಾಗಂತ ಒಂದು ವರ್ಷ ಬಿಟ್ಟು ಕೊಡ್ತಾರೆ ಅಂತ ಹೇಳ್ತಾರಲ್ಲ, ಅವ್ರ ಕೈಲಿ ನೀವು ತಕೊಳ್ಳಿ, ನನಗೆ ಸಂಬಂಧ ಇಲ್ಲ.
ತಿಮ್ಮಣ್ಣರಾಯರೇ, ನೀವೆಷ್ಟೇ ಕೂಗಾಡಿ ಏನೇ ಮಾಡಿ ಕೊಡುವುದಕ್ಕೆ ನಮ್ಮಲ್ಲಿಲ್ಲ.
ಹಾ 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 ಹಾ
ಅದರರ್ಥ ಕೊಡುವುದಿಲ್ಲ ಅಂತ ಹೇಳಿದ್ದೀರಿ, ಹೇಳುವುದಿಲ್ಲ ನಾವು.
ಹಾ
ಕಳೆದ ವರ್ಷ ಕೊಟ್ಟಿದ್ದೇವೆ, ಹಿಂದೂ ಕೊಟ್ಟಿದ್ದೇವೆ, ಮುಂದೂ ಕೊಡ್ತೇವೆ, ಇವತ್ತು ಕೊಡ್ಲಿಕ್ಕಿಲ್ಲ.
ಹಾ ಹಾ
ನಾನೇನು ಊರಿನ ಎಲ್ಲರಿಗೂ ಹೇಳ್ತೇನೆ, ನಾನು ಯಾರು ಕರ ಈ ವರ್ಷ ಕೊಡುದು ಬೇಡ ನೀವು.
ಹಾ ಏನಂತ? ಏ ದೇವ್ರೇ, ನೀವಷ್ಟೇ ಅಲ್ಲ, ಇವನು ಕೇಶವ ಅಷ್ಟೇ ಅಲ್ಲ, ಉಳಿದ ಯಾರು ಇಲ್ಲಿಯವ್ರು ಕೊಡುವುದಿಲ್ವಾ?
ಹೊಲದ ಬೈಲಿನ ಕರ ಈ ವರ್ಷ ಇಲ್ಲ.
ನಾನು ನಿಮ್ಮ ಹತ್ರ ಕೇಳುವುದಿಲ್ಲ.
ಅದು ಒಳ್ಳೆ ಹೇಳುತ್ತಲ್ಲ
ಹಾಗಂತ ಕೇಶವಂದು ಬಿಟ್ಟು ಹೋಗುವುದೇ ಇಲ್ಲ ನಾನು.
ಅಮ್ಮ. ಪಾಪ
ನಿಮ್ಮಾಗೆ ನಂಗೂ ಮಾತಾಡ್ಲಿಕ್ಕೆ ಬರ್ತದೆ. ಪಾಪ
ನನ್ನ ಕೈಯಲ್ಲಿಲ್ಲ.
ಕೊಡ್ತೇವಂತೆ.
ಅವರೇ ಸೊಕ್ಕಿನ ಸೇವಕರು, ಅವರೇ ಸೊಕ್ಕಿನ ಸೇವಕರು. ಏರುತ್ತಲಿನ ದಿರಿಯು ಪಿತ್ತವು ಏರುತ್ತಲಿನ ದಿರಿಯು ಮರುವಿನ
ಏನೋ ತಿಮ್ಮಣ್ಣ, ಏನೋ
ಏನ್ ಮಾಡೋದಕ್ಕೆ ಮುಂದಾಗ್ತಾ ಇದ್ದೀಯ?
ಅದು ಹೇಳುವ ನೀನೇ ಅಲ್ಲ.
ಯಾರು ಹೌದಾ?
ಹಾ, ಅಯ್ಯೋ ನಿಮ್ಮ ಯಜಮಾನ್ರ ಅಂದ್ರೆ ಈ ಪ್ರಪಂಚದಲ್ಲಿ ಯಾರಿಗೂ ಯಜಮಾನ್ರಿಲ್ಲ ನಿಮ್ಮ ಲೆಕ್ಕ.
ನನಗೆ ಯಜಮಾನ್ರು. ಅದು ನನಗೆ ಗೊತ್ತಿಲ್ಲ.
ಹಾ ಹಾ ಹಾ, ನೀವು
ಅವರೇನು ನಮ್ಮ ಯಜಮಾನ್ರ?
ಚೆನ್ನಯ್ಯ ಶೆಟ್ಟಿ ನಮ್ಮ ಯಜಮಾನರು, ಚೆನ್ನಯ್ಯ ಶೆಟ್ಟಿ ಎನ್ನುವ ಹಾಗೆ.
ಹೇಳುದು ನೋಡ್ರೆ. ಹಾ ತಾಡಿಯ ಶರ್ತೀರ್ ಮುಂದೆ ಬಿಟ್ಕೊಂಡು ನೀ ಹಿಂದೆ ಕೂತಿದ್ಯಲ್ಲ.
ಹಾ, ಯಾರು ಹೇಳಿದ್ದು?
ಹಾ, ಈಗ ಒಂದು ಕಂಡೆ. ಹಾ ಹಾ, ಅಲ್ಲ ನಂಗೆ ಗೊತ್ತಾಯ್ತಿದ್ದ
ಏ ತಿಮ್ಮಣ್ರೇ,
ಹಾ,
ಶರ್ತೀರ್ ಬಿಗು ಇದ್ರು ಪಾಪ ತಾವು.
ನಮ್ಮಲ್ಲೆಲ್ಲ ಹಾಗೆ.
ಏ,
ಹಿರಿಯರು ಅಂತ ಕಂಡು.
ಇಲ್ಲಿ ಕೇಳ, ನಮ್ಮ ಪದ್ಧತಿ ಹೌದೇನು?
ಹಾ, ಅಧಿಕಾರ ನಿಮ್ದೇ. ಹಾ, ಗೊತ್ತಾಯ್ತು ನಂಗೆ, ನೀವು ಹೇಳಿದ ತಪ್ಪಿಲ್ಲ, ಅದು ಸರಿ.
ಹಾ, ಮತ್ತೆ
ಅದು
ಯಾರು ಹೇಳಿದ್?
ಅಧಿಕಾರ ನಿಮ್ಗೆ ಇರುವುದು, ನಾನು ಗೊತ್ತುಂಟು, ಅದು ಒಪ್ತೆ ಅಲ್ವಾ?
ಯಾರು ಹೇಳಿದ್ದ? ವಿಷಯ ಗೊತ್ತಾದದ್ದು ನನ್ನ ಹೆಂಡತಿಗೆ ಮೊದಲು.
ಬರುವಲ್ಲಿ ವ್ಯತ್ಯಾಸ ಆಯ್ತು.
ಓ, ಮೊದಲು ನೀವು ಬರ್ಲಿಕ್ಕೆ ಕಾರಣ ನಿಮ್ಗೆ ಗೊತ್ತಾದ್ದು.
ಬರುವಲ್ಲಿ
ಹೌದು, ನಾವು ಓಡಿ ಬಂದೆ, ಬೊಬ್ಬೆ ಕೇಳಿ.
ಪಾಪ ಇವರು ಒಲೆ ಬದಿಗಿದ್ರು ಶೆಟ್ರ,
ಯಾರು ಹೇಳಿದ್ದ?
ಅವರು ಹೊರಗಿದ್ರು, ಇವರು ಒಲೆ ಬದಿ ಪಾಪ ಏನೋ ಮಾಡಿ.
ಏನೇನೆಲ್ಲ ಹೇಳಬೇಡ.
ಅಲ್ಲ, ಮತ್ತೆ ಎಂತ ಕತೆ? ಬೇಗ ನೋಡಿ, ಹೊರಗಿದ್ದವ್ರು ಬೇಗ ಗೊತ್ತಾಗ್ತದೆ.
ನೋಡಿ, ಮನೆ ಒಳಗೆ ಅವರಿದ್ರು, ನಾನು ಅಂಗಳದಲ್ಲಿದ್ದೇನೆ ಅಷ್ಟೇ.
ಅಲ್ಲ, ಗೊತ್ತಾಯ್ತು ನಂಗೆ. ಇದು ಇದು ಶೆಟ್ರ ಕತೆ ಗೊತ್ತಾಯ್ತು ನಂಗೆ.
ವಿಷಯವು ಗೊತ್ತಾಗಿ ಬೇಗ ಬಂದಿದ್ದವಳು.
ಇದು
ಬೇರೆ ಹೆಂಡತಿ
ಏ, ಕರ ವಸೂಲಿಗೆಂದು ಬಂದವರು ಅಬಲೆಯರ ಮೇಲೆ ಕೈ ಮಾಡುವುದಕ್ಕೆ ಮುಂದಾಗ್ತಾ ಇದ್ದೀರ ಪಾಪಿಗಳೇ.
ಹಾ, ನಾನಾ ಅಂದ್ರೆ ಅಬಲೆಯರು ಅವ್ರ ಮೇಲೆ ಕೈ ಮಾಡುವುದು ತಪ್ಪು ಅಂತ ನೋಡಿ.
ಹಾ ಹಾ, ತಪ್ಪೆ.
ಅವರೇ ಮುಂದೆ ಬಂದದ್ದೇ ಬಿಟ್ಟರೆ ನಾವು ಅವ್ರ ಮೇಲೆ ಕೈ ಮಾಡಲಿಲ್ಲ. ನಮ್ದು ಏನಿದ್ರು ಅವನೇ ಗುರಿ, ಬಿಟ್ಟರೆ ಬೇರೆ ಹೆಂಗಸರಲ್ಲ. ಅವನ ಹೆಂಡತಿ ಸುದ್ದಿಗೂ ಹೋಗ್ಲಿಲ್ಲ ನಾನು.
ಅದು ಅವನ ಜಾಗದಲ್ಲಿ ಇನ್ನೊಬ್ಬ ಸರಿ ಇದ್ದಿದ್ರೆ ಅವ್ನು ಮುಟ್ಟುದಿಲ್ವಾಗಿತ್ತು.
ಹಾ,
ಅವನು ಹೀಗಿದ್ದ, ಹಾಗಾಗಿ ಜೋರು.
ಅವ ಪಾಪ ರಾಮಾಯಣದ ಕಾಲದ ಅಳಿಲು. ಹಾ, ಹಾಗೆ.
ನನ್ನಂತವನಿರ್ಬೇಕಾಗಿತ್ತು.
ಹಾ, ಈಗ
ಏ, ಈಗಾಗಲೇ ವಿಷಯವನ್ನು ಹೇಳಿದ್ದಾರೆ, ಬರಗಾಲ ಬಂದಿದೆ.
ನೀವೊಂದು ಕೆಲಸ ಎಲ್ಲ ಕೇಳಾಯ್ತು, ದಯವಿಟ್ಟು ಈಗ ಒಂದು ಕೆಲಸ ಮಾಡಿ.
ಹಾ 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 ಹಾ, ಯಾರು?
ಹೆಂಡತಿ ಪರವಾಗಿ ಬಂದ್ರಲ್ಲ, ಅಡ್ಡಿಲ್ಲ, ಅದು ಹಣ ನೀವು ಕೊಡಿ. ನೀವು
ಏನು ಇಲ್ಲ ಕೊಡ್ಲಿಕ್ಕೆ.
ಹಾ ಕೊಡ್ತೀರಾ?
ಹಾ, ಕೊಡುವುದಕ್ಕೆ ಇಲ್ಲ, ಬಿಡುವುದಿಲ್ಲ.
ಕೊಡ್ತಾದ್ರೆ ಬಿಡುದಿಲ್ಲ.
ಇಲ್ಲ ಅಂತ ಹೇಳಿದ್ವಲ್ಲ.
ಏನ್ ನೋಡ್ತೀರಿ ನೋಡುವ? ಹಾ, ಇದೇನು ಇದೇನು
ನಮ್ಮ ಮನೆತನದ ಒಡವೆ ನನ್ನ ಪಾಲಿಗೆ ಬಂದಿದ್ದು.
ತಾಡೇರಿ, ಇದು ಇಷ್ಟೊತ್ತು ಗತಿ ಇಲ್ಲದೆ ಹೊದ್ದು ಹ್ಯಾಕ್ ಬಂತೀಗ? ಎಲ್ಲ ಬುದ್ಧಿವಂತರೇ.
ಬುದ್ಧಿವಂತರಲ್ಲ, ನೀನು ಆಸ್ಥಾನದ ಬಂದವ ತಾನೆ, ಆಪತ್ತಿಗೆ ಅಂತ ಇರ್ತಾರೆ.
ಹಾ, ಹೌದು. ಹಾ,
ಇದು ಆಪತ್ತಿಗೆ ಇಡುವುದು.
ಅಂದ್ರೆ ಮನೆತನದಿಂದ ಬಂದ ಒಡವೆ
ಹಾಗಾಗಿ ಆಪತ್ತು ಹೌದು, ಆದರೂ ಆಪತ್ತಿಗೆ ಬಳಸಬಹುದು.
ಹೊರತು ಬೇರೆ ಸಂದರ್ಭ ಅಲ್ಲ.
ಇಲ್ಲ, ನನ್ನ ವಲ್ಲಭರ ಪ್ರಾಣಕ್ಕಿಂತ ನನಗೆ ಯಾವುದು ಮುಖ್ಯ ಅಲ್ಲ.
ಒಡವೆ ಮುಖ್ಯ ಅಲ್ಲ, ಇದು ನಿಜವಾದ ಸ್ತ್ರೀ ಧರ್ಮ.
ನನಗೆ ಒಡವೆ ಅವರು.
ಹಾ, ಸರಿ ಮಾತಾಡ್ದೆ, ಕೊಡು.
ಓಹೋ ಹೋ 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 ಹೋ, ತಿಮ್ಮಣ್ಣ ರಾಯರು ನಿನ್ನಲ್ಲೇ ಮಾತಾಡಬೇಕು.
ನಾನೇ ಆಡು.
ಏನ ಮಾರಾಯ ನಿನ್ನದ್ದು.
ಈಗೆಲ್ಲ ಅಷ್ಟೆಲ್ಲ ಇಲ್ಲ.
ಅಬ್ಬಬ್ಬಾ. ಹ, ಮೊದ್ಲೇ ಬಾ.
ನಾ ಒಳ್ಳೆ ಹಾರು ಕಾಲಕ್ಕೆ ನಿಮ್ಮಂಥವ್ರು ಸಿಗಲಿಲ್ಲ.
ಅದು ನಮ್ಮ ಪುಣ್ಯ ನೋಡು, ಮತ್ತೇನಲ್ಲ.
ಹಾ, ಈಗ ನಾನು ಕೂರು ಕಾಲಕ್ಕೆ ನೀ ಸಿಕ್ಕಿದ್ದೆ, ಹಾರಿದ್ದು ಅಂತ ಹೇಳ್ತೇನೆ.
ಅದಕ್ಕಾಗಿ ಹೇಳಿದ್ದು ನಾವು ಪುಣ್ಯವಂತರು ಅಂತ.
ಹಾ,
ಇಲ್ದಿದ್ರೆ ನಿನ್ನ ಕರ್ಕರೆ ಕೇಳೋರು ಯಾರು ಮಾರಾಯ?
ಕರ್ಕರೆ ಸತ್ಯ ಹೇಳಿದ್ರೆಲ್ಲ ಕರ್ಕರೆ.
ಇಲ್ಲಪ್ಪ, ನೀನೀಗ ಬಂದು ಮಾಡಿದ್ ಏನಾಯ್ತು?
ಹಾ, ಏನ?
ಅದೇ ಆದದ್ದು.
ಹಾ, ಹೌದು ಹೌದು.
ಇಲ್ದಿದ್ರೆ ನಿನ್ನ ದರ್ಪ ಅಲ್ವಾ ಹಾರಾಟ. ಯಾರೆಲ್ಲ ಹಾರಾಟ?
ಯಾರಲ್ಲಿ?
ಅಬಲೆಯರ ಮೇಲೆ, ವಯೋವೃದ್ಧರ ಮೇಲೆ, ಅಸಹಾಯಕ ಸ್ಥಿತಿಯಲ್ಲಿದ್ದವರ ಮೇಲೆ ಅಲ್ವಾ?
ಹಾ, ಮುದುಕರ ಮೇಲೆ, ಮುದುಕರ ಮೇಲೆ ಅಂತ ಹೇಳ್ಬಾರ್ದು. ಮುದುಕರಿಗೆ ಆ ಬುದ್ಧಿ ಬೇಕು.
ಯಾಕೋ?
ನನಗೆ ವಯಸ್ಸಾಗಿದೆ, ಪಾಪ ಹುಡುಗರ ಮಕ್ಕಳ ಮೈ ಮೇಲೆ ನಾ ಬೀಳುವುದಲ್ಲ.
ಹ ಹ
ಆ ಪ್ರಜೆ ಏನ್ ನೋಡ್ತಾ ಏನ್ ಮಾಡ್ತಾ ಅಂತ ಹೇಳಿದ್ರೆ ಮುದುಕರಿಗೆ.
ಯಾರಿಗ ಬುದ್ಧಿ ಬೇಕು? ಮುದುಕರಿಗೆ ಆ ಬುದ್ಧಿ ಬೇಕು.
ಅದೇ ಹೇಳಿದ್ದು ನಾನು.
ಹ
ಆದ್ರೆ ನಿನ್ನ ಅಪ್ಪಗೆ ಆ ಬುದ್ಧಿ ಇಲ್ಲ.
ನನ್ನಪ್ಪ ಮುದುಕ ಅಂತ ಹೇಳಿದ್ಯಾ?
ಯಾರು ಗೊತ್ತಾಯ್ತಾ?
ತಡಿ ತಡಿ, ಯಾರೇ ನೀನು ಮುದುಕರಿಗೆ ಅಂತ ಹೇಳಿದ್ದೆ ಯಾರಿಗೆ ಮೊದಲೇಳು?
ಅಪ್ಪ ಬಂದ್ರೆ
ಇದು ನಿನಗೆ ಹೇಳಿದ್ದು.
ನನಗೆಂತ ಕೇಳ್ತೇನೆ ನೀನು?
ಏನು ಬಹಳ ವಯಸ್ಸು.
ತಡೆ, ಹಾಗೇನಿಲ್ಲ, ನೀನು ನಿನ್ನ ಅಸಂಬದ್ಧ ಆಗ್ತದೆ.
ಹ ಯಾಕೋ?
ಮುದುಕರ ಮೇಲೆ ಅಬಲೆಯರ ಮೇಲೆ ನಿನ್ನ ದರ್ಪ ಅಂತ ಹೇಳಿದೆಯಲ್ಲ, ಈಗ ಮತ್ತೆ ನನಗೆ ಮುದುಕ ಅಂತ ಹೇಳುವುದಿದ್ರೆ ನಿನಗೆ ಬರ್ಬೇಕಿದ್ರು ಕಂಚು ವಿದ್ಯಾ ಅಲ್ಲಿ ಮತ್ತೆ ಯಾರ ಮೇಲೆ?
ಹೌದು. ಹ ಇಲ್ಲಿದ್ದವ್ರು ಮಾತ್ರ ಇದ್ದವರ? ನಿನ್ನ ದರ್ಪ ಇಲ್ಲಿದ್ದವ್ರ ಮೇಲೆ ತೋರಿಸಿದವರು, ಕೊಳದ ಬೈಲಿನಲ್ಲಿರುವಂತಹ ಪ್ರತಿಯೊಬ್ಬರ ಮೇಲೆ ನೀನು ತೋರಿಸಿದವ.
ಇಲ್ಲಿದ್ದವ್ರ ಮೇಲೆ ತೋರಿಸಿದ್ದು ನಾನು. ನಾನು ಇವರಿಗೆಲ್ಲ ಮಾತ್ರ ಪ್ರಕರಣ ಆದದ್ದು.
ಇಲ್ಲವೇ ಇಲ್ಲ.
ಅಸಂಬದ್ಧ ಮಾತಾಡಬೇಡ.
ನಿನ್ನ ಪ್ರಕರಣ ಎಲ್ಲ ಕೇಳಿ ತಿಳಿದೇ ಬಂದವ ನಾನು.
ಹಾ, ಎಲ್ಲಿ ಮತ್ತೆಲ್ಲಾಗಿದೆ?
ಏನು ಕರವನ್ನ ಕೊಡ್ಲಿಲ್ಲ ಅಂತ ಎಲ್ಲೆಲ್ಲಿ ನೀನು ಎಷ್ಟೆಷ್ಟು ಮಾತಾಡಿದ್ದಿ?
ಮತ್ತೆಲ್ಲಾಗಿದೆ? ಎಲ್ಲೂ ಮಾತಾಡೋದಲ್ಲ, ಇಲ್ಲೇ ಆದದ್ದು ಪ್ರಕರಣ.
ಹ್ಮ್ ಹ್ಮ್
ಹಾ ಹಾ, ಅದ ಅವನು ಒಟ್ಟಾರೆ ಮಾತಾಡ ಸಾಯ್ತಾ, ಅವು ಓಡ್ ಬಂದು ಅಡಿಗೆ ಬಿದ್ದ.
ಹೌದು, ನಾನೇ ಕೊಡ್ತಿದ್ದಿದ್ದು. ಅವ ಓಡಿ ಬಂದ, ಆಗ ನಾನು ಹೇಳಿದ್ದು ಅಡಿ ಬಿದ್ದಿದ್ದ.
ನಿನ್
ಹಾ, ಯಾರವ?
ಇಷ್ಟು ಮಾತಾಡೋದು ಯಾರು ಗೊತ್ತುಂಟಾ? ಜಾಗ್ರತೆ ಮಾಡ್ಕೋ.
ಏನ ಯಾರು?
ಏ ಯಾರವ?
ಯಾರಂತ ಭಾವಿಸಿದ್ಯಾ?
ಶಿವಯ್ಯ ಎಂಬುದಾಗಿ ನಾ ಹೆತ್ತ ಮಗನು.
ಹಾ,
ಅಯ್ಯೋ, ಅಂದ್ರೆ ನಮ್ಮಲ್ಲಿ ಹೆಂಗಸರು ಹೇರಲೇ ಇಲ್ಲ.
ಅದನ್ನ
ಇದು ನೀ ಹೆತ್ತದ್ದ?
ನಾನೇ ಎತ್ತಿದ್ದು.
ಎಷ್ಟು ಮಕ್ಕಳು? ಎಷ್ಟು? ಏನ್ ದೇವ್ರೆ, ಒಂದು ಹೆತ್ಕೊಂಡಿಲ್ಲ. ನಮ್ಮಲ್ಲಿ ಪಾಪ 14, 16, 21ರವರೆಗೆ ಇರ್ತಾವ.
ಅವರು ಅದಕ್ಕೆ ಇದ್ದಿರ್ಬಹುದು
ಹಾ ಹಾ, ನೀವು ಒಂದು ಹೇಳಲಿಕ್ಕೆ ಮಾತ್ರ.
ನೋಡು.
ಹಾ ಹಾ ಹಾ, ಇದು ಕೊಂಡಿಗೆ
ಹಂದಿಗೆ ಹಲವು ಮರಿ ಇರ್ತದ.
ಹೇಳಲೇ ಇಲ್ಲ, ಅದಕ್ಕೆ ಹುಟ್ಟದ್ದೇ ಅದ್ರ ಮಗ.
ಹಾಗಾಗಿ ಸಿಂಹ ಸಿಂಹ
ಹಾ, ತಿಮ್ಮಲ್ಲ ತಿಮ್ಮ,
ಸಿಂಹ ನೀನು.
ತಿಮ್ಮ ನೀನು, ತಿಮ್ಮ ನೀನು, ತಿಮ್ಮಣ್ಣ ನೀನು, ತಿಮ್ಮಪ್ಪ ನೀನು.
ತಿಮ್ಮ ನಾನೇ, ಆದ್ರೆ ಸಿಂಹ ನೀನಲ್ಲ.
ನಾನು ಏನಂತ ಹೇಳುವುದೂ ಇಲ್ಲ.
ಹಾ ಹಾ,
ಇಲ್ಲಿ ಬಂದವರಿಗೆ ಏನಂತ ತೋರಿಸ್ತೇನೆ ನಾನು.
ಏನ್ ತೋರಿಸ್ತೆ?
ನಿನಗೆ ಬೇಕಾದದ್ದು ಯಾವುದು?
ಹಾ ಹಾ, ತಕೊಂಡಿದ್ದೆ.
ಇಲ್ಲಿಯ ಈ ಒಡವೆಯ, ಇಲ್ಲಿಯ ಕರವ.
ಸಿರಿ ಈ ಧರಣಿಯ ಸೇರುವುದೇ.
ಕಂದಾಯವನ್ನು ಪಡೆಯುವುದಕ್ಕಾಗಿ ಬಂದವ ನೀನು.
ಹಾ.
ಕಂದಾಯ ಕೊಡಲಿಲ್ಲ ಎಂಬ ಕಾರಣಕ್ಕಾಗಿ ನಿನ್ನ ದರ್ಪ ತೋರಿಸ್ತಾ ಇದ್ದೀಗ ನೀನು.
ಹಾ. ಕಂದಾಯ
ನೀನು ಕೈ ಹಾಕಿದ್ದು ಯಾವುದಕ್ಕೆ?
ಯಾವುದಕ್ಕೆ?
ಸಿರಿ ಯರಸಿ ಇಲ್ಲಿಯವಳು ನನ್ನವ್ವೆ, ಅವಳ ಬಂಗಾರಕ್ಕೆ.
ಯಾರು? ನಿನಗೆ, ನಿನಗೆ,
ನನಗೆ ಮಾತ್ರ ಅಲ್ಲ, ನಮ್ಮ ಊರಿಗೆ.
ನಮಗಲ್ಲ.
ನಿನಗೆ ಅಗತ್ಯ ಇಲ್ದಿದ್ರೆ ನಮಗೆ ಪ್ರಶ್ನೆ ಇಲ್ಲ.
ನಾನು ತಕೊಂಡು ಹೋಗ್ಲಿಕ್ಕೆ ಬಂದವನಿಗಲ್ಲ.
ನಾವೇನು ಹೇಳಿದ್ದೇವೆ?
ಏನು?
ಕೊಡುವುದಿಲ್ಲ ಅಂತ ಹೇಳಲಿಲ್ಲ, ಕೊಡ್ತೇವೆ.
ಹಾ ಹಾ ಹಾ.
ಕೊಡುವಲ್ಲ ನಮ್ಮಲ್ಲಿಲ್ಲ, ಇದ್ದಾಗ ಕೊಡ್ತೇವೆ.
ಏ ಇಲ್ಲ ಅಂತ ಹೇಳ್ಬೇಡ.
ಏನು?
ನೀ ಹಾಕೊಂಡದ್ ನೋಡಿದ್ರೆ ಇದು ಪಾಪ ತುಲಾಭಾರ ಮಾಡ್ಬೋದು.
ಹಾ, ಅಲ್ಲ,
ಇಷ್ಟ ಹಾಕೊಂಡು ನೀವು ಸತ್ತವ್ರು ಇಲ್ಲ ಇಲ್ಲ ಅಂದ್ರೆ ಕೇಳ್ಕೊಂಡು ಹೋಗ್ಲಿಕ್ಕೆ ನಾವು ಹೆಟ್ರ?
ಹೌದಾ?
ಹಾ,
ಬಟ್ಟೆ ಕೇಳಲಿಕ್ಕೆ ಬಂದವನಿಗೆ ಹಾಕೊಂಡು ಬಟ್ಟೆ ಕೊಡ್ತಾರಾ?
ಇಲ್ಲ, ಹಾಕೊಂಡು ಬಟ್ಟೆ ಕೇಳುವುದು ಇಲ್ಲ, ಒಡವೆಗದ್ದು ಸಂಬಂಧ ಇಲ್ಲ.
ಹಾ,
ಆಗಲಿ, ಈಗ ನಮ್ಮಲ್ಲಿಲ್ಲ.
ಹಾ, ಈಗ ಈಗ ಒಳಗಿಂದ ಹಾಕೊಂಡು ಕೊಟ್ಟೆ, ನೀನು ಹಾಕೊಂಡು ಕೊಟ್ಟೆಯಾ? ಹಾ, ಮಾತಾಡ್ಲಿ ದೊಡ್ಡ ಬಟ್ಟೆ ಸುದ್ದಿ ತೆಗಿ.
ಈಗ ಒಂದು ಕೆಲಸ ಮಾಡುವ, ನಮ್ಮಲ್ಲಿ ಕೊಡ್ಲಿಕ್ಕಿಲ್ಲ, ಆಗಲಿ, ನಾವು ಒಪ್ಪಿಕೊಳ್ತೇವೆ, ನಮ್ಮ ತಪ್ಪಾಗಿರಬಹುದು.
ಹಾ, ಏನು? ಹಾ ಹಾ ಹಾ,
ಮಹಾರಾಜರಿಗೆ ಬೇಕಾದದ್ದು ಕಂದಾಯ ಅಲ್ವಾ?
ಹೌದು.
ಇಲ್ಲಿ ಬಾ, ಈ ವರ್ಷ ನಿನ್ನಲ್ಲಿ ಎಷ್ಟುಂಟು ಅಷ್ಟು ಕೊಡು, ನಾನು ನಿಮಗೆ ಬೆಳೆ ಬಂದ ಮೇಲೆ ಹಂತ ಹಂತವಾಗಿ ಹಂತ ಹಂತವಾಗಿ ಕೊಡ್ತೇನೆ.
ಏನ? ಹಾ ಹಾ ಹ್ಮ್ ಹಾ. ಹೆಡ್ಡ ಪರದೇಶಿ, ಇದೇ ಮಾತು ನಿನ್ನ ಅಬ್ಬೆಗೆ ಹೇಳಾಯ್ತು ನಾನು.
ಹಾ, ಹೌದಾ?
ಅದು ನಮಗೆ ನಮ್ಮ ಕೈಲಿದ್ದ ಕೊಡುದು. ನಾನು ನೆಲದ ಕರ ಕೊಡುವವನೇ, ನಾನು ವಂಚನೆ ಮಾಡುವುದಿಲ್ಲ.
ಹಾ ಹಾ, ಅಲ್ವಾ?
ನಾವು ನೆಲದ ಕರ ಕೊಡಬೇಕಾದ್ದು ಕೊಟ್ಟದ್ದೇ, ನೀವು ಕೊಡಬೇಕಾದ್ದು ಕೇಳುವುದು.
ಆಗಲಿ, ಈಗ ನೀನು ನೆಲದ ಕರವನ್ನು ಕೊಡುವವನೇ, ಹೌದಾ?
ಹೌದು,
ನಿನ್ನಲ್ಲೇ ಬೆಳೆ ಇಲ್ಲ ಆದ್ರೆ ನೀ ಏನ್ ಮಾಡ್ತೆ?
ನನ್ನ ಹತ್ರ ಬೆಳೆ ಸಂಬಂಧವೇ ಇಲ್ಲ.
ಅವನಿಗೆ ಬೆಳೆ ಬೇಡ, ತಿಂಗಳ ಸಂಬಳ ಅವನಿಗೆ, ಇವನಿಗೆಲ್ಲ ದಿನ ಸಂಬಳ, ಅವನು ತಿಂಗಳ ಸಂಬಳ.
ತಿಂಗಳ ಸಂಬಳ ಮಳೆ ಮಳೆ ಮಾತಾಡ್ಬೇಡ. ಹಾ, ನೀನು ಒಂದೊಂದು ಮಾತಾಡ್ತೀಯ. ಹಾ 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 ಹಾ.
ಅಂದ್ರೆ
ಏನ ಕರ
ಈಗ ಕೊಡ್ತೆ ಜನ ಕರ್ಕೊ ಬರ್ತಾರ.
ಹೋಗ.
ಅಲ್ಲ, ಮಾತಾಡ್ಬಾರ್ದು,
ಅಮ್ಮ, ಹಾ,
ಹಾ,
ಆದ್ರೂ ಕೊಟ್ಟು ಕಳ್ಸು.
ಕೊಡ್ತೀಯಾ?
ಕೊಡ್ತೇನೆ,
ಮಾತಂದ್ರೆ ಹಾ
ನಮ್ದಾರೆ ಹಾಗೆ, ನಾವು
ಹೆದರಬೇಡ
ಹಾ
ಶೆಟ್ರು, ಆದ್ರೂ ಕೊಡಬೇಕು.
ಅಲ್ವಾ?
ಹಾ
ಕೊಡು ಕೊಡು.
ಕೊಡಲೇಬೇಕು ನಾವು.
ಹಾ ಹಾ.
ಹಾಗೆ ಬರಿಗೈಯಲ್ಲಿ ಇವನನ್ನು ಕಳಿಸುವುದಿಲ್ಲ.
ಮತ್ತೆ ಏನ?
ನಿನಗೆ ಕೊಡ್ತೇನೆ, ಕೊಡುವುದಕ್ಕಾಗಿ ಬಂದಿದ್ದೇನೆ.
ಹಾ ಹಾ ಹಾ, ಹೌದು.
ಈಗ ಇಲ್ಲಿ ಬಂದಾಗ ಕೊಡುದಿಲ್ಲ ಅಂತ ಹೇಳಿದೇವಲ್ವಾ? ನಾವು ಈಗ ಕರವನ್ನ ಕೊಡ್ಲಿಕ್ಕಾಗುವುದಿಲ್ಲ, ನಾಲ್ಕು ಏಟನ್ನು ಕೊಟ್ಟು
ಹಾ,
ಅವ ಮತ್ತೆಂತ ಅಲ್ಲ, ನನ್ನ ಹೆಂಡತಿ ಕಿವಿಲಿದ್ದು ಓಡಿ ಬಿಟ್ಕೊಡು ಅಂತ ಕೇಳ್ತಾನೆ.
ಕಳಿಸ್ತೇವೆ. ನಿನ್ನ ಹೆಂಡತಿ ಕಿವಿಲಿ ಇದ್ದದ್ದ?
ಬಾಪಿ ಈ ಬೇಕಾ ನಿಂಗೆ ಪ್ರಾಯ ಕರ ನಿನ್ನ ಕರ
ಬೇರೆ ಎಂದ್ರದಲ್ಲ, ನಿನ್ನ ಎಂದ್ರದ್ದು. ಹಾ, ನಿನಗೆ ಅದಕ್ಕೂ ಕೈ ಹಾಕ್ಲಿಕ್ಕೆ ಸ್ವಾತಂತ್ರ್ಯ ಇಲ್ಲದ ಸ್ಥಿತಿ ಯಾಕೆ?
ತಿಮ್ಮ ಈಗ ಕೊಡ್ತಾನೆ ನೋಡು ನಿಂಗೆ. ಓಲೇಬೇಕಂತ ಹೇಳು ನಿಂಗೆ. ಈಗ ಕೊಡ್ತಾನೆ ಹೇಳಿದ್ದಕ್ಕಿಂತ ಜಾಸ್ತಿ ಕೊಡ್ತಾನೆ.
ಅಯ್ಯೋ ಏ ದೇವ್ರಿ, ಆ ದರಿದ್ರ ಮನಸ್ಸು ಮಾಡಿ ಅಂದ್ಲು. ಈಗ ನೋಡು.
ಈಗ ನಮ್ಮ ಪರವಾಗಿ ಬಂದಿದ್ರಲ್ಲ,
ಹಾ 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 ಹಾ, ಅಲ್ಲ ನೀನ
ಈಗ ಎಲ್ರಿಗೂ ಗೊತ್ತು ಬರ್ತದೆ ಅಲ್ವಾ? ಈಗ ನಿನಗೆ ಆಪತ್ತು ಬರ್ತದೆ.
ಕೊಡ್ತಾನೆ ನೋಡಿ ಈಗ.
ಬರ
ನಾವು ಮನಸ್ಸು ಮಾಡದೆ ಹೋದ್ರೆ ತಪ್ಪು ನಿನ್ನ ಮೇಲೆ.
ಬಿಡಬೇಡಿ ಅಯ್ಯ, ಬಿಡಬೇಡಿ.
ಬರ.
ಬಿಡ್ಬೇಡ.
ಅವನಿಗೆಲ್ಲ ನೀವ
ಬಿಡಿ, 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 ಬಿಡಿ. ಬೇಗ ಬೇಗ. ಹಾ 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 ಹಾ.
ಯಾರು?
ಪಾಪಿ ಮಗನೇ, ಸರಿ ಹೊಡ್ಕೋ. ಹೆಚ್ಚು ಕಡಿಮೆ ಅಲ್ಲಿ ಬಿದ್ದರೆ ನಿನ್ನ ಹೆಣ ನಾವು.
ಯಾರು ನಂಗಲ್ಲ.
ನೀ ಅಲ್ಲೆಲ್ಲ ಹೊಡ್ಕೋಬೇಡ, ಬೇರೆ ಕಡೆ ಹೊಡ್ಕೋ.
ನಾನು ಹೊಡೆದಿದ್ದು ನನಗೆ ಹೊಡೆದ್ರೆ ಅಡ್ಡಿಲ್ಲ, ಅದೇ ಪಕ್ಕದವರಿಗೆ.
ಹಾ, ತೋರ್ಸ. ಹಾ, ಏ, ಎಂತ? ಏ, ಯಾ.
ಬೇಡ ಮೊದ್ಲೇ.
ಹಾ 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 ಹಾ.
ತಿಮ್ಮಣ್ಣ, ಬೇರೆ ಊರಿಗೆ ಹೋಗುವಾಗ ಒಂದು ನಾಲ್ಕೈದು ಒಳ್ಳೆದು ಹತ್ತಿರ ಹೆಣ ಕಟ್ಕೊಂಡು ಯಾಕೆ ಹೋಗ್ತೀನಿ ನೀನು?
ಅವನ ವಿಷಯ ಗೊತ್ತಿಲ್ಲ.
ಅಲ್ಲ, ಇಷ್ಟಿದ್ರೆ ಅವನ್ ಬಿಡ್ತೀನ?
ಆ!